Hi friends, good morning. ನಾನಿವಾಗ ನಿಮಗೆ ಶುಕ್ರವಾರದ ವ್ಲಾಗನ್ನು ತೋರಿಸ್ತಿದ್ದೀನಿ. ಫಸ್ಟ್ಗೆ ಇಡ್ಲಿ ದೋಸೆಗೆ ನೆನೆ ಹಾಕ್ಕೊಳ್ಳೋಣ ಅಂತೇಳಿ ಅಕ್ಕಿನ ಕ್ಲೀನ್ ಮಾಡ್ಕೊತಿದ್ದೀನಿ. ತುಂಬ ದಿವಸ ಆಯಿತು ಇಡ್ಲಿ ದೋಸೆ ಮಾಡಿ. ಅದರಿಂದ ಮಕ್ಕಳು ಕೇಳ್ತಿದ್ರು ಇಡ್ಲಿ ದೋಸೆ ಮಾಡಮ್ಮ ಅಂತೇಳಿ. ಅದಕ್ಕೋಸ್ಕರ ಅವರು ಸ್ಕೂಲ್ಗೆ ಹೋಗಿದ್ದಾರೆ. ನನ್ನ ದೊಡ್ಡ ಮಗನೂ ಸ್ಕೂಲ್ಗೆ ಹೋಗಿದ್ದಾನೆ, ನನ್ನ ಚಿಕ್ಕ ಮಗ ಅಂಗನವಾಡಿಗೆ ಹೋಗಿದ್ದಾನೆ. ಮತ್ತು ಕ್ಲೀನ್ ಮಾಡ್ಕೊಳೋಣ ಅಂತೇಳಿ ಅಕ್ಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ರೇಷನ್ ಅಕ್ಕಿ. ಅದು ಕ್ಲೀನ್ ಮಾಡಿ ಇಟ್ಕೊಂಡಿರಲ್ಲ ನಾನು, ಯಾವಾಗ ಬೇಕೋ ಅವಾಗ ಮಾಡಬೇಕಾದ್ರೆ ಮಾತ್ರ ಕ್ಲೀನ್ ಮಾಡ್ಕೊತೀನಿ. ಅದಕ್ಕೆ ಇವಾಗ ಕ್ಲೀನ್ ಮಾಡಿಕೊಂಡು ಆ ಡಬ್ಬದಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಬಂದು ಅರ್ಧ ಕೆಜಿದು ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ. ಅದರಲ್ಲಿ 4 ಗ್ಲಾಸ್ ಹಾಕಿದ್ದೀನಿ. 4 ಗ್ಲಾಸ್ ಹಾಕಿ ನಾನು ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ಕೊತೀನಿ. ಯಾಕಂದರೆ ನನಗೆ ಮಕ್ಕಳು ಕೇಳ್ತಿರ್ತಾರೆ ಅವಾಗ ಪದೇ ಪದೇ ಮಾಡಮ್ಮ ಅಂತೇಳಿ. ನನಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಹಾಕಿಡ್ತೀನಿ. ಯಾವಾಗ ಬೇಕೋ ಅವಾಗ ಅವ್ರಿಗೆ ಮಾಡಿಕೊಡ್ತೀನಿ. ಅದರಿಂದ ನಾನು ಜಾಸ್ತಿ ನೆನೆ ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪ ನೆನೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡ್ನಲ್ಲ, ಒಂದೇ ಸಲ ಮಿಷಿನ್ಗೆ ಹೋಗಿ ಹಾಕ್ಸ್ಕೊಬಂದು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ ಇಕ್ಕೊತೀನಿ. ಮತ್ತು ಇನ್ನೊಂದು ಏನಂದರೆ, ತುಂಬ ಜನ ವೀಡಿಯೋ ನೋಡ್ತಾ ಇರ್ತೀರ, ಏನಾದರೂ ನಾನು ಮಾತಾಡೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ಯಾಕಂದರೆ ನಾನು ಸ್ಟಾರ್ಟಿಂಗ್ ಸ್ಟೇಜ್ ನಂದು. ಆದ್ದರಿಂದ ಏನಾದರೂ ತಪ್ಪಾಗಿದ್ದರೆ ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಅಕ್ಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದರಲ್ಲಿ ಕಲ್ಲು ಮಣ್ಣು ಸಣ್ಣ ಸಣ್ಣದು ಗಲೀಜಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನೀಟಾಗಿ. ಮತ್ತು ಅರ್ಧ ಕೆಜಿ ಗ್ಲಾಸ್ ತೊಗೊಂಡಿರ್ತೀನಲ್ಲ, ಅದೇ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆ ಹಾಕ್ಕೊತೀನಿ. ಅಳತೆ ಪ್ರಕಾರ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇಡ್ಲಿ ಆಗಿರ್ಬೋದು ದೋಸೆ ಆಗಿರ್ಬೋದು. ಇವಾಗ ಅದೇ ಗ್ಲಾಸಲ್ಲೇ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಆ ಬಕೆಟ್ ಒಳಗಡೆ ಹಾಕ್ಕೊತಿದ್ದೀನಿ. ಅದೇ ಬಕೆಟ್ ಒಳಗಡೆ ಸ್ವಲ್ಪ ಮೆಂತ್ಯನೂ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಮತ್ತು ಕಡಲೆಬೇಳೆ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ಆಗಿರ್ಬೋದು ದೋಸೆ ಆಗಿರ್ಬೋದು ಚೆನ್ನಾಗಿ ಬರುತ್ತೆ. ಮತ್ತು ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಹೊಟ್ಟೆ ನೋವು ಬರಲ್ಲ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 5-6 ಸಲ ಚೆನ್ನಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವ್ರ ಮನೆ ಹತ್ರ ಮೆಹಂದಿ ಸೊಪ್ಪಿಂದು ಗಿಡ ಇದೆ, ಅಕ್ಕ ಕಿತ್ಕೊಂಡು ಹೋಗು ಅಂತ ಹೇಳಿದ್ರು. ಕಿತ್ಕೊಬಂದಿದ್ದೆ ಮೆಹಂದಿ ಸೊಪ್ಪನ್ನ. ಅದನ್ನು ಒಂಚೂರು ಕ್ಲೀನ್ ಮಾಡ್ಕೊಬಿಡೋಣ ಅಂತೇಳಿ ಕ್ಲೀನ್ ಮಾಡ್ಕೊತಿದ್ದೀನಿ. ಮೆಹಂದಿ ಸೊಪ್ಪು ತುಂಬ ಒಳ್ಳೆಯದು, ಈಟೆಲ್ಲ ಎಳೆದಾಕುತ್ತೆ ಕೈಗೆ ಹಚ್ಕೊಳ್ಳೋದ್ರಿಂದ ಆಗಿರ್ಬೋದು. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಇನ್ನೂ ಒಳ್ಳೆಯದು ಕೈಗೆಲ್ಲ ಹಚ್ಕೊಂಡ್ರೆ. ಅದಕ್ಕೆ ತಗೊಬಂದಿದ್ದೀನಿ, ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಕ್ಲೀನ್ ಮಾಡ್ಕೊತಿದ್ದೀನಿ.
ಸಿಟಿ ಕಡೆ ಎಲ್ಲ ತುಂಬ ಕಡಿಮೆ ಸಿಗೋದು, ಹಳ್ಳಿ ಕಡೆ ಆದರೆ ಜಾಸ್ತಿ ಸಿಗುತ್ತೆ. ಸಿಟಿ ಕಡೆಯೂ ಇಕ್ಕಿರ್ತಾರೆ, ರೇರು, ಯಾರೋ ಒಬ್ಬೊಬ್ರು ಇಟ್ಟಿರ್ತಾರೆ, ಎಲ್ಲರೂ ಇಟ್ಟಿರಲ್ಲ. ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅಲ್ಲಿನೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಸೊಪ್ಪನ್ನ. ಮತ್ತು ಕೋನು ತಂದಿದ್ರು. ಕೋನ್ ಹಾಕ್ಕೊಳ್ಳೋರು ಕೋನ್ ಹಾಕ್ಕೋಬೋದು, ಸೊಪ್ಪು ಅರೆದು ಹಾಕ್ಕೊಳ್ಳೋರು ಅದನ್ನು ಹಾಕ್ಕೋಬೋದು. ನಾನು ಕೋನ್ ಹಾಕ್ಕೊಂಬಿಟ್ಟಿದ್ದೆ. ಆಮೇಲೆ ನಮ್ಮ ಅತ್ತೆಯವರು ಇದ್ಕೊಂಡು ಇದು ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು, ಹೀಟೆಲ್ಲ ಎಳೆದು ಹಾಕುತ್ತೆ ಅಂತೇಳಿ ಅವರು ಒಂದು ತಟ್ಟೆಗೆ ಹಾಕ್ಕೊಂಡು ಕಾಲಿಗೆಲ್ಲ ಇಕ್ಕೊತಿದ್ರು ಮೆಹಂದಿ ಸೊಪ್ಪನ್ನ. ನನಗೆ ಹೇಳಿದರು ನೀನು ಇಕ್ಕೋ ಅಂತ, ಯಾಕಂದರೆ ನಾನು ಆಲ್ರೆಡಿ ಕೋನ್ ಹಾಕ್ಕೊಬಿಟ್ಟಿದ್ದೆ. ಅದಕ್ಕೆ ಇಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗಿದ್ನಲ್ಲ, ಅವಳು ಹಾಕ್ಕೊಂಡೋಗ ತಗೊಂಡೋಗಕ್ಕ ಅಂತ ಹೇಳಿದರು. ಅದಕ್ಕೆ ತಗೊಬಂದಿದ್ದೆ. ಅವರು ಬರ್ತೀನಿ ಹಾಕ್ಕೊತೀನಿ ಅಂದರು. ಸರಿ, ಇಬ್ಬರು ಹಾಕ್ಕೊಳ್ಳೋ ಥರ ಆಗುತ್ತೆ ಅಂದ್ಬಿಟ್ಟು ಕಿತ್ಕೊಬಂದೆ. ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಾವು ಮಿಕ್ಸಿಗೆ ಹಾಕ್ಕೊತೀವಲ್ಲ, ಕಡ್ಡಿ ಕಡ್ಡಿ ಹಂಗೆ ಇರುತ್ತೆ. ಹಳ್ಳಿ ಕಡೆ ಆದರೆ ರೋಲಲ್ಲಿ ಹಾಕ್ತಾರಲ್ವ, ಏನಿದ್ರು ಹಾಕ್ಬಿಟ್ಟು ಚೆನ್ನಾಗಿ ನೂರ್ಬಿಡ್ತಾರೆ. ಆದರೆ ಮಿಕ್ಸಿನಲ್ಲಿ ಮಿಕ್ಸಿ ಕೆಟ್ಟೋಗ್ಬಿಡುತ್ತೆ ನಾವು ಆ ಥರ ಎಲ್ಲ ಮಾಡೋದ್ರಿಂದ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ ನಾನು. ಈಗ ಬಕೆಟಲ್ಲಿ ನೀರು ಹಾಕ್ಕೊಂಡು ಅದರೊಳಗಡೆ ಮೆಹಂದಿ ಸೊಪ್ಪು ಹಾಕ್ಕೊತಿದ್ದೀನಿ. ಚೆನ್ನಾಗಿ ತೊಳ್ಕೊಳ್ಳೋಣ, ಯಾಕಂದರೆ ಗಲೀಜಿತ್ತು, ಸ್ವಲ್ಪ ಧೂಳೆಲ್ಲ ಬಿದ್ದಿತ್ತು. ಅದನ್ನು ನೀಟಾಗಿ ತೊಳ್ಕೊಂಡು ನೋಡಿ ಆ ಕಡೆ ಬಟ್ಟೆ ಹಾಕಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಒಣಗಾಕ್ಕೊಳ್ಳೋಣ ಅಂತೇಳಿ ಹಾಕ್ಕೊತಿದ್ದೀನಿ. ನೀರಿನ ಅಂಶ ಇರಬಾರ್ದು ನಾವು ರುಬ್ಬುವಾಗ, ಅದಕ್ಕೋಸ್ಕರ ತೊಳೆದು ಹಾಕ್ಕೊತಿದ್ದೀನಿ. ಆಚೆ ಇಡೋದ್ರಿಂದ ಧೂಳೆಲ್ಲ ಬೀಳುತ್ತಲ್ವ, ಅದಕ್ಕೋಸ್ಕರ ನಾನು ಮನೆ ಒಳಗಡೆನೇ ಇಕ್ಕಿದ್ದೀನಿ, ಫ್ಯಾನ್ ಕೆಳಗಡೆ ಇಟ್ಟಿದ್ದೀನಿ. ಸ್ವಲ್ಪ ಡ್ರೈ ಆಗಲಿ ಅಂತೇಳಿ ಮನೆ ಒಳಗಡೆನೇ ಇಟ್ಟಿದ್ದೀನಿ. ಈಗ ಕೆಲಸ ಎಲ್ಲ ಮುಗೀತು, ಹೊಟ್ಟೆ ಹಸಿತಿತ್ತು, ಅದಕ್ಕೆ ಊಟ ಮಾಡೋಣ ಅಂತೇಳಿ ಕೂತಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಮತ್ತು ಟೈಮ್ ಆಗುತ್ತೆ, 3 ಗಂಟೆ ಆಗುತ್ತೆ. ನನ್ನ ಮಗನ ಕರ್ಕೊಬರಕ್ಕೆ ಹೋಗಬೇಕು ಸ್ಕೂಲ್ಗೆ, ಮತ್ತು ನನ್ನ ಚಿಕ್ಕ ಮಗನೂ ಕರ್ಕೊಬರಬೇಕು ಅಂಗನವಾಡಿಯಿಂದ. ಅದಕ್ಕೆ ಊಟ ಮಾಡಿ ಹೋಗೋಣ ಅಂತೇಳಿ ಕೂತಿದ್ದೀನಿ. ಈಗ ಊಟ ಮುಗೀತು ನಂದು. ನನ್ನ ಮಗನ ಸ್ಕೂಲಿಂದ ಕರ್ಕೊಬರಕ್ಕೆ ಹೋಗಬೇಕು. ಈಗ ಸ್ಕೂಲಿಂದ ಅವನ್ನ ಕರ್ಕೊಬಂದಿದ್ದಾಯಿತು. ಅವನಿಗೆ ಊಟ ಹಾಕ್ಕೊಟ್ಟಿದ್ದೀನಿ, ಇವಾಗ ಊಟ ಮಾಡ್ತಿದ್ದಾನೆ ಅವನು. ನನ್ನ ಚಿಕ್ಕ ಮಗ ಹಿಂದೆ ಮಲಗಿದ್ದಾನೆ. ಈಗ ಅವಲಕ್ಕಿ ಎಲ್ಲ ಚೆನ್ನಾಗಿ ತೊಳೆದು ನೆನೆ ಹಾಕಿಟ್ಕೊಂಡಿದ್ದೀನಿ, ದೋಸೆಗೆ ಹಾಕ್ಕೊಳ್ಳೋಣ ಅಂತೇಳಿ. ನಾನು ಮನೇಲಿ ರುಬ್ಬೋದಿಲ್ವಲ್ಲ, ಮಿಷಿನ್ಗೆ ಹೋಗಿ ಹಾಕ್ಸ್ಕೊಬರ್ಬೇಕು. ನಮ್ಮ ಮನೆಯವ್ರು ಬಂದಮೇಲೆ ಹೋಗಿ ಹಾಕ್ಸ್ಕೊಬರ್ಬೇಕು ಮಿಷಿನ್ಗೆ. ಈಗ ಟೈಮ್ ಬಂದು 9:30, 9 ಗಂಟೆ ಆಗಿದೆ. ಅಡುಗೆ ಮಾಡೋಣ ಅಂತೇಳಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಮಿಷಿನ್ಗೆ ಹೋಗಿದ್ವಲ್ಲ, ಹಸಿಟ್ಟು ಹಾಕ್ಸ್ಕೊಬರೋಣ ಅಂತೇಳಿ ಹಂಗೆ ಬರ್ತಾ ತರಕಾರಿ ಎಲ್ಲ ತೊಗೊಬಂದ್ವಿ. ಅಲ್ಲಿಂದ ಒಣಮೀನು ತೊಗೊಬಂದಿದ್ದೆ, ಫ್ರೈ ಮಾಡೋಣ ಅಂತೇಳಿ ಅದನ್ನೇ ಮಾಡ್ಕೊತಿದ್ದೀನಿ. ನೋಡಿ, ಒಣಮೀನು ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ ಬಿಸಿ ಮಾಡೋದಕ್ಕೆ. ಒಣಮೀನಲ್ಲಿ ಇದು ಗಲೀಜಿರುತ್ತಲ್ವ, ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ನೀರಲ್ಲೆಲ್ಲ ಬಿಟ್ಕೊಬಿಡುತ್ತೆ ಗಲೀಜೆಲ್ಲ. ನಿಮಗೆ ಈ ರೆಸಿಪಿ ಬೇಕಾದರೆ ನಾನು ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೋಗಿ ನೋಡಿ.
ಈಗ ಬೆಳಗ್ಗೆ ತೋರಿಸಿದ್ನಲ್ಲ ನಾನು ನಿಮಗೆ ಮೆಹಂದಿ ಸೊಪ್ಪನ್ನ, ಅದನ್ನು ಈಗ ರುಬ್ಬಿಟ್ಕೊತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಬಿಟ್ಕೊತಿದ್ದೀನಿ. ಇದು ನೀರು ಹಾಕ್ಕೊಳ್ಳೇಬೇಕು, ಯಾಕಂದರೆ ಮಿಕ್ಸಿ ಇದಾಗ್ತಿದೆ, ಅದಕ್ಕೋಸ್ಕರ ತಿರುಗ್ತಿಲ್ಲ, ಅದಕ್ಕೋಸ್ಕರ ನೀರು ಹಾಕ್ಕೊತಾ ಇದ್ದೀನಿ. ರೋಲಲ್ಲಾದರೆ ಇದು ಮಾಡ್ಕೋಬೋದು, ಇದು ಮಿಕ್ಸಿಲೆಲ್ಲ ಹಂಗಂಗೆ ಹಿಡ್ಕೊತಿದೆ, ಅದಕ್ಕೋಸ್ಕರ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನಾನು. ತರ್ತರಿಯಾಗಿ ರುಬ್ಕೋಬೇಕು. ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಅವಾಗೇ ಹೋಗಿ ನಾವು ಮಿಷಿನ್ಗೆ ಹೋಗಿ ಆಡಿಸ್ಕೊಬಂದಿದ್ವಿ ಹಸಿಟ್ಟು. ಅದನ್ನು ನನಗೆ ಎಷ್ಟು ಬೇಕೋ ಅಷ್ಟು ಡಬ್ಬದಲ್ಲಿ ಹಾಕ್ಕೊಂಡು ಮಿಕ್ಕಿದ್ದು ಎತ್ತು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನನ್ನ ಮಗ ನನಗೆ ಸ್ವಲ್ಪ ಹಾಕಮ್ಮ ಮೆಹಂದಿ ಸೊಪ್ಪು ಅಂದ, ಅದಕ್ಕೆ ಅವನಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗೆಲ್ಲ ಊಟ ಗೀಟ ಎಲ್ಲ ಮುಗ್ದಿದೆ, ಎಲ್ಲ ಕೆಲಸ ಮುಗೀತು. ಅವನಿಗೆ ಮೆಹಂದಿ ಹಾಕ್ತಾಯಿದ್ದೀನಿ. ಮೆಹಂದಿ ಹಾಕಿ ಮಲ್ಕೊಳ್ಳೋದೆ. ಗುಡ್ ನೈಟ್ ಎಲ್ಲರಿಗೂ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.